ಒಡನಾಟ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅಂತ ಹೇಳಿದ್ರು ಆ, ಆಶ್ಚರ್ಯ ಇಲ್ಲ. ಯಾಕೆಂದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಂದ ಅಸೋಸಿಯೇಟ್ ಆಗಿ ಎಪಿಸೋಡ್ ಡೈರೆಕ್ಟರ್ ಆಗಿ ಆ ಕಾಲದಿಂದ ನೋಡ್ಕೊಂಬಂದು ಕ್ವೈಟ್ ಎ ಜರ್ನಿ ಅಂತಲೇ ಹೇಳ್ಬೋದು. Has come up a very hard way. ನಮಗೊಂದು ಸಲಹೆ ಇರುತ್ತೆ, ಇಂಥವ್ರ ಹತ್ರ ನಾವು ಕೆಲಸ ಕೇಳ್ಬೋದು ಅಂತ. ಆ ಥರ ಸಲಹೆ ನನಗೆ ಶಂಕರ್ ಜೊತೆ ಇದೆ. ಇದು ನಾಲ್ಕನೇ ಸಿನಿಮಾ. ಮೊದಲನೇ ಸಿನಿಮಾ ಶಂಭೋ ಶಿವಶಂಕರ ಅಂತ ಮಾಡಿದ್ರು. ಅದಾದಮೇಲೆ ರಾಗಿಣಿ ಮೇಡಮ್ ಜೊತೆ ಬಿಂಗೋ ಅಂತ ಮಾಡಿದ್ದಾರೆ. ಅದು ಇನ್ನೇನು ರೆಡಿ ಟು ರಿಲೀಸ್ ಇದೆ. ಅದು ಬಿಟ್ಟರೆ ಅವರೇ ಪ್ರೊಡಕ್ಷನ್, ಅವ್ರದೇ ಸ್ವಂತ ಸಿನಿಮಾ ಒಂದು ಮಾಡಿದ್ದಾರೆ ಕಾಣದೂರಿಗೆ ಅಂತ. ಆ ಮೂರು ಸಿನಿಮಾ ನನಗೆ ಯಾಕೆ ಕೊಡಲಿಲ್ಲ ಅಂದಾಗ, ಸರ್ ನಿಮಗೆ ಕೊಟ್ಟರೆ ಒಂದು ಒಳ್ಳೆ ರೋಲ್ ಕೊಡ್ತೀನಿ ಅಂತ ಹೇಳಿ ನಾಲ್ಕನೇ ಸಿನಿಮಾ ಒಂದಾಗಿ ಒಟ್ಟಿಗೆ ವರ್ಕ್ ಮಾಡ್ತಾ ಇದೀವಿ. After more than ten years ಅನ್ಸುತ್ತೆ ಜೊತೆ ವರ್ಕ್ ಮಾಡ್ತಾ ಇರೋದು. ಇನ್ನು ರಾಗಿಣಿ ಅವ್ರ ಜೊತೆ ಇದು ಆ್ಯಕ್ಚುಲಿ ನಂದು ಮೂರನೇ ಸಿನಿಮಾ. ಒಂದು ರಾಗಿಣಿ I P S, ಇನ್ನೊಂದು ರಣಚಂಡಿ ಅನ್ನೋ ಸಿನಿಮಾಲಿ ಒಂದು ಸಾಂಗಲ್ಲಿ ಇದ್ವಿ ನಾವೆಲ್ಲ ನಾವೆಲ್ಲ ವಿಲನ್ಗಳೆಲ್ಲ ಒಂದು ಸಾಂಗಲ್ಲಿ ಇದ್ವಿ. ಸೊ ಇದು ಮೂರನೇ ಸಿನಿಮಾ. ಆ್ಯಂಡ್ ಧರ್ಮ ಜೊತೆ ಇದು first cinema. Though I know him, ಅಲ್ಲಿ ಇಲ್ಲಿ ಸಿಗ್ತಾನೆ ಇರ್ತೀವಿ ನಾವೆಲ್ಲ. ಮೊದಲನೇ ಸಲ ವರ್ಕ್ ಮಾಡ್ತಾ ಇದೀವಿ. ಇನ್ನು ಒಂದು ಸಿನಿಮಾ ಅಂದರೆ ಒಬ್ಬ ನಿರ್ಮಾಪಕನಿಗೆ ಎಷ್ಟು ರಿಸ್ಕ್ ಇರುತ್ತೆ ಅಂತೆಲ್ಲ ಗೊತ್ತು. ಅದೆಲ್ಲ ಗೊತ್ತಿದ್ದು ಒಬ್ಬರು ನಿರ್ಮಾಪಕರು ಮುಂದೆ ಬರ್ತಾರೆ ಅಂದರೆ ನಾವು ಮೊದಲನೇ thanks ನಿರ್ಮಾಪಕರಿಗೆ ಹೇಳಬೇಕು. Thank you sir, ನಮ್ಮ ನಿರ್ದೇಶಕರ ಮೇಲೆ ಭರವಸೆ ಇಟ್ಟು ಹಣ ಹೂಡ್ತಾ ಇದ್ದೀರಾ ಅಂದರೆ. ಸೊ ಈ ಸಕ್ಸಸ್ ಪ್ರತಿಯೊಬ್ಬರಿಗೂ ಬೇಕು, ಇಲ್ಲಿ ಕೂತಿರೋ ಪ್ರತಿಯೊಬ್ಬರಿಗೂ ಬೇಕು. ಇನ್ನು ಅನನ್ಯ ಅವ್ರ ಬಗ್ಗೆ ಹೇಳಬೇಕು ಅಂದರೆ, I am a very big fan of Ananya as an actor. She is a very good actor and very good director. ಅವ್ರ ಜೊತೆ ಯಾವಾಗ ನಾವು ವರ್ಕ್ ಮಾಡ್ತೀವಿ ನಮ್ಗೆ ಇನ್ನೂ ಗೊತ್ತಿಲ್ಲ, ಅವ್ರ ಕಣ್ಣಿಗೆ ನಾವು ಯಾವಾಗ ಕಾಣಿಸ್ಕೊತೀವಿ ಗೊತ್ತಿಲ್ಲ. ಸೊ ಎಲ್ಲರಿಗೂ, ಟೆಕ್ನಿಕಲ್ ಟೀಮ್ ಎಲ್ರಿಗೂ ತುಂಬ thanks. And ನಿಮ್ಮ ಸಪೋರ್ಟ್ ಖಂಡಿತ ನಮಗೆ ಬೇಕು. Thank you very much.